ಅಮೃತ ತಿಳಿಯಬೇಕು, ಪಾದ ಪೂಜೆಯ ಮಾಡಬೇಕು, ಬೋಧ ಅಮೃತ ತಿಳಿಯಬೇಕು. ವೇದಗಳಿಗೂ ನಿಲುಕದಂತ ಆದಿಶಿವನ ಕೂಡಬೇಕು, ಪಾದ ಪೂಜೆಯ ಮಾಡಬೇಕಣ್ಣ.
ಶ್ರೀ ಮಲ್ಲಿನಾಥರ ಪಾದ ಪೂಜೆಯ ಮಾಡಬೇಕಣ್ಣ.
ಬರಿದೆ ಸ್ನಾನವು ವ್ಯರ್ಥ ಕಾಣಣ್ಣ, ನಿನ್ನಂತರಂಗದೀರಲು ಮಲಿನ ಗುಣ ದೂರ ಮಾಡಣ್ಣ. ದೂರ ಮಾಡಿ ಮಲಿನ ಗುಣವು ಜ್ಞಾನವೆಂಬೋ ಶರದಿಯಲ್ಲಿ, ದೂರ ಮಾಡಿ ಮಲಿನ ಗುಣವು ಜ್ಞಾನವೆಂಬೋ ಶರದಿಯಲ್ಲಿ, ನಿರತ ಸ್ನಾನ ಮಾಡಿ ಗುರುವಿನ ಚರಣ ಪೂಜೆಯ ಮಾಡಬೇಕು, ಪಾದ ಪೂಜೆಯ ಮಾಡಬೇಕಣ್ಣ. ಶ್ರೀ ಮಲ್ಲಿನಾಥರ ಪಾದ ಪೂಜೆಯ ಮಾಡಬೇಕಣ್ಣ. ಎಳೆಯ ಪಾತ್ರಿ ಸೋಸಬೇಕಣ್ಣ, ಶ್ರೀ ಪಾದ ಪೂಜೆಗೆ ಕಳೆಯ ತರುವ ಪುಷ್ಪ ಬೇಕಣ್ಣ. ಎಳೆಯ ಪಾತ್ರಿ ಪುಷ್ಪಕ್ಕಾಗಿ ಹೃದಯವೆಂಬುವನವು ತಿರುಗಿ ಗಳಲನೆ ಸುವಿಚಾರ ಮೇಲಿನ ಪಾದ ಪೂಜೆಯ ಮಾಡಬೇಕು, ಪಾದ ಪೂಜೆಯ ಮಾಡಬೇಕಣ್ಣ. ಶ್ರೀ ಮಲ್ಲಿನಾಥರ ಪಾದ ಪೂಜೆಯ ಮಾಡಬೇಕಣ್ಣ. ಅಕ್ಷತೆಯ ಕಾಳು ಧರಿಸಣ್ಣ, ಮುಕ್ಕಾಗಲೈದು ಅಕ್ಷತೆಯ ಕಾಳು ಧರಿಸಣ್ಣ. ಅಕ್ಷತೆಯ ಕಾಳಿಗೆ ನೀ ಸಗುಣ ಗುಣವೋ ದಿನವು ಮಾಡಿ ಶಿಷ್ಯ ಮನದಿ ಬಿಡಿಸು ಬೇಗ, ಮೋಕ್ಷವಿತ್ತು ಸಲಹು ಈಗ, ಪಾದ ಪೂಜೆಯ ಮಾಡಬೇಕಣ್ಣ. ಶ್ರೀ ಮಲ್ಲಿನಾಥರ ಪಾದ ಪೂಜೆಯ ಮಾಡಬೇಕಣ್ಣ. ದೀಪವನ್ನು ಬೆಳಗಬೇಕಣ್ಣ, ಈ ಪಾದ ಪೂಜೆಗೆ ಧೂಪವನ್ನು ತೋರಬೇಕಣ್ಣ. ಪಾಪಿ ಮನವೇ ಧೂಪ ಮಾಡಿ ಸಗುಣವೆಂಬು ದೀಪ ಬೆಳಗಿ, ಪಾಪಿ ಮನವೇ ಧೂಪ ಮಾಡಿ ಸಗುಣವೆಂಬು ದೀಪ ಬೆಳಗಿ, ಪಾಪಹರನೇ ಕೃಪೆಯ ಮಾಡು, ತಾಪತ್ರೆಯನ್ನು ಬಿಡಿಸು ಬೇಗ, ಪಾದ ಪೂಜೆಯ ಮಾಡಬೇಕಣ್ಣ. ಶ್ರೀ ಮಲ್ಲಿನಾಥರ ಪಾದ ಪೂಜೆಯ ಮಾಡಬೇಕಣ್ಣ.
ದರೆಯೊಳು ವಿಜಯಪುರ ನೋಡಣ್ಣ, ಇಲ್ಲಿ ನೆಲೆಯುವಂಥ ಪರಮ ಆಶ್ರಮಕ್ಕೆ ನಡಿಯಣ್ಣ. ಪರಮ ಆಶ್ರಮಕ್ಕೆ ಹೋಗಿ ಮಲ್ಲಿನಾಥರ ಚರಣ ಕೆರಗಿ ಕರುಣ ಪ್ರಸಾದವನುಂಡು ಭರದೆ ಮುಕ್ತಿ ಬೇಡಿಕೊಂಡು ಪಾದ ಪೂಜೆಯ ಮಾಡಬೇಕಣ್ಣ. ಶ್ರೀ ಮಲ್ಲಿನಾಥರ ಪಾದ ಪೂಜೆಯ ಮಾಡಬೇಕಣ್ಣ.